ವಾದ ಪ್ರತಿವಾದಗಳ ಅಪರಿಮಿತ ಪರಿಶೀಲನೆಯಿಂದ ಸುಮಾರು 20 ವರ್ಷಗಳ ಹಿಂದೆ ಸಂಧ್ಯಾ ಎಂಬಾಕೆ ತನ್ನ ಪತಿ ಸಾಗರ್ ಮತ್ತು ಅವನ ತಂಗಿ ಪಂಚಮಿಗೆ ವಿಷ ನೀಡಿ ಕೊಂದಿರುವುದಾಗಿ ಇಲ್ಲಿಯವರೆಗೆ ಶಿಕ್ಷೆ ಅನುಭವಿಸಿದ್ದು ದುರದೃಷ್ಟವಷ್ಟೇ. ಸತ್ಯಕ್ಕೆ ಸಾವಿಲ್ಲ ಎಂಬಂತೆ ನಿಷ್ಠಾವಂತ ಪೊಲೀಸ್ ದಕ್ಷ ಅಧಿಕಾರಿ ಜಯಸಿಂಹರ ದಕ್ಷ ಪುನರ್ ಪರಿಶೀಲನಾ ತನಿಖೆಯಿಂದ ನಿಜವಾದ ಅಪರಾಧಿಗಳಾದ ಕೀರ್ತನ್ ಅಲಿಯಾಸ್ ಕೀರ್ತಿ, ಈತನ ತಮ್ಮ ಪಾಲು ಅಲಿಯಾಸ್ ಪಾಲಾಕ್ಷರನ್ನು ಸಾಕ್ಷ್ಯ ಆಧಾರಗಳಿಂದ ಅಪರಾಧಿಗಳೆಂದು ಪರಿಗಣಿಸಿ ಇದೇ 20 ವರ್ಷಗಳ ಹಿಂದೆ ಸರ್ಕಾರಿ ಇಂಜಿನಿಯರ್ ಸಂಜಯರನ್ನು ಅಪಾಯಿಂಟ್ಮೆಂಟ್ ಒಂದರ ವಂಚನ ಆರೋಪದಿಂದ ಬಂಧಿಸಿದ್ದಾಗಿ ಆ ವಂಚನೆಯು ಜರುಗಿದ್ದು, ಸಂಜಯವರ ಸೆಕ್ರೆಟರಿಯಾಗಿದ್ದ ಪಾಲಾಕ್ಷರ ದುಷ್ಕೃತ್ಯವೆಂದು ಸಾಬೀತಾಗಿದೆ ಮತ್ತು ಅವನೇ ತಪ್ಪು ಒಪ್ಪಿಕೊಂಡಿರುತ್ತಾನೆ. ಆದ ಕಾರಣ ನ್ಯಾಯಾಲಯವು ನಿರಪರಾಧಿಗಳಾದ ಸಂಧ್ಯಾ ಮತ್ತು ಸಂಜಯರನ್ನು ನಿರಪರಾಧಿಗಳೆಂದು ಪರಿಗಣಿಸಿ ಬಿಡುಗಡೆ ಮಾಡಿದೆ. ಹಾಗೂ ಅನ್ಯಾಯದಿಂದ ವಂಚಿಸಿ ಹತ್ತೂರು ಜನರಿಗೆ ಒಡೆಯನೆಂಬ ಪಟ್ಟದಿಂದ ಊರಿನಲ್ಲಿ ಕಾನೂನ ವಿರೋಧ ಚಟುವಟಿಕೆಯಲ್ಲಿ ತೊಡಗಿರುವುದು ಸಾಕ್ಷ್ಯಾಧಾರಗಳಿಂದ ಎಲ್ಲ ದೃಢಪಟ್ಟಿದೆ. ಪಿಸಿ ಸೆಕ್ಷನ್ 302 ಪ್ರಕಾರ ಮರಣದಂಡನೆಯನ್ನು ವಿಧಿಸುತ್ತಿದೆ. ಮರಣದಂಡನೆಯನ್ನು ವಿಧಿಸಿ.
ಅಣ್ಣ, ದ್ವೇಷಕ್ಕೆ ದ್ವೇಷ ಅಂತ ಸಾಧಿಸಿದಾದ್ರೂ ಏನು? ನಮ್ ತಂದೆ ತಪ್ಪು ಮಾಡೋದಕ್ಕೆ ತಾನೆ ಒಡೆಯರು ಶಿಕ್ಷೆ ಕೊಟ್ಟದ್ದು. ಅದನ್ನೇ ನಾವು ಮಹಾಘೋರ ಅನ್ಕೊಂಡು ಹತ್ತೂರಿಗೆ ಅನ್ನದಾತ ದಾನಶೂರ ಕರ್ಣನಂತಿದ್ದ ಒಡೆಯರ್ನು ಕೊಂದಾಕಿದ್ವಿ. ಪವಿತ್ರವಾದ ಸಂಬಂಧ, ಅಣ್ಣ ತಂಗಿ ಸಂಬಂಧವನ್ನ ಕಾಲಲ್ಲಿ ಒಸ್ಕಾಕಿದ್ವಿ. ಬೇಡಣ್ಣ, ಈ ಸೇಡು ಇನ್ ಸಾಕು.
ನಮಸ್ಕಾರಂ. ಈ ಕೀರ್ತಿ ಕೀಚಕ ಕಿರಾತಕ ಕಂಸ ಜಲಾಸಂಧನ ವಿನಃ ಯಾರಿಗೂ ಯಾವಾಗ್ಲೂ ತಲೆಬಾಗುವ ಕಿಂಕರನ ಲಕಣ. ಈ ಜನ್ಮ ಅಲ್ಲದೆ ಇದ್ರು ಮುಂದಿನ ಜನ್ಮನಾರು ಸರಿ ಈ ಹತ್ತೂರು ಒಡೆಯನ ವಂಶನೆಲ್ಲನೂ ಸರ್ವನಾಶ ಮಾಡೇ ಮಾಡ್ತೀನಿ ಕಣ.
ಮಿಸ್ಟರ್ ಕೀರ್ತಿ, ನೀನು ಮುಂದಿನ ಜನ್ಮ ಅಲ್ಲ, ಇನ್ನು ಏಳೇಳು ಜನ್ಮ ಎತ್ರು ನಮ್ಮ ವಂಶದ ಒಂದು ರೋಮವನ್ನು ಕೀಳಲಾರೆ ರಾಸ್ಕಲ್.
ಒಳ್ಳೆ ತಂದೆ ತಾಯಿರ ಹೊಟ್ಟೆ ಗುಟ್ಟಿದ್ರೆ ಕೀರ್ತಿ ತರ್ತಿದ್ದೆ, ಕಿರಾತಕನಾಗ್ತಿರ್ಲಿಲ್ಲ.
ಏ ಜಯಸಿಂಹ, ನನಗ್ ಮರಣ ದಂಡನೆ ಆಗೋಕೆ ಇನ್ನು 8 ದಿನ ಬಾಕಿ ಇದೆ ಕಣ. ಅಷ್ಟರಲ್ಲಿ ತಪ್ಪಿಸ್ಕ ಬಂದು ನಿಮ್ಮೆಲ್ರನ್ನು ಕೊಂದ್ರು ಕೊಂದೇನೋ. ಹುಷಾರ್.
ಕಾನ್ಸ್ಟೇಬಲ್, ಎಳ್ಕೊಂಡ್ ನಡೀರ ಅವನ್ನ.
ಸಂಧ್ಯಾ, ಬಲೆ ಎಣ್ಣೆ. ನನ್ ಮಗು ಸತ್ತೋಯ್ತು ಅಂತೇಳಿ ಗುಟ್ಟಾಕ್ ಸಾಕಿದ್ರೆ ಇವನು ಬಿಟ್ಬಿಡ್ತಾನೆ ಅಂತ ತಿಳ್ಕೊಂಡಿದ್ಯೇನೆ? ಆವಾಗಿ ಕಚ್ಚ ಕಚ್ಚನೆ.
ಅಮ್ಮ ಅಮ್ಮ, ಅಣ್ಣ ಅನ್ನೋ ಕನಿಕರದಿಂದ ನೋಡ್ಬೇಡ ಅಮ್ಮ ಅವನ. ನಿನ್ನನ್ನು ಸಾಕಿದ್ದು ಬಲಿಪಸು ಸಾರಥಿಗಷ್ಟೇ.
ನಾನು ಅಣ್ಣ ಅನ್ನೋ ಕನಿಕರದಿಂದ ನೋಡ್ತಿಲ್ಲಪ್ಪ, ಅವನು ಕಿಳಿಸ್ದಂತೆ ಮಾಡೋ ಕೀಚಕ ಅಂತ ನೋಡ್ತಾ ಇದ್ದೀನಿ.
ಅಮ್ಮ, ಅವನೆಷ್ಟು ದಿನ ಕಿರ್ಚಾಟ, ಇನ್ನೆಂಟು ದಿನವಷ್ಟೇ. ನಡಿಯಮ್ಮ, ಮನೆಗೆ ಹೋಗೋಣ. ಅಲ್ಲಿ ಚಿಕ್ಕಮ್ಮ ಮತ್ತೆ ಶಿವಣ್ಣ ಕಾಯ್ತಾ ಇದ್ದಾರೆ.
ಹೌದಪ್ಪ, ನಮ್ಮ ಮನೆಯವ್ರನ್ನೆಲ್ಲ ನೋಡ್ಬೇಕು. ಶಿವಣ್ಣ, ನನ್ ಮೈದಿನ ಸಂಜೆ, ಕುಸುಮ ಎಲ್ರನ್ನು ನೋಡ್ಬೇಕು ಅಂತ ನನ್ ಮನಸ್ಸು ಕಾತರಿಸ್ತಾ ಇದೆ. ನಡಿಯಪ್ಪ ಹೋಗೋಣ.
ನಡಿಯಮ್ಮ.
ಅಯ್ಯಯ್ಯೋ, ಇದೇನಿದು? ನಾನು ಅಷ್ಟು ಕಷ್ಟಪಟ್ಟು ಕೋರ್ಟಲ್ಲಿ ವಾದ ಮಾಡಿ ಬಿಡ್ಸಿದ್ರೆ ನಮ್ಮತ್ತೆ ಹಿಂಗೆ ಹೇಳ್ತಾರಲ್ಲ.
ಏನಮ್ಮ?
ಅಲ್ಲ ಅಲ್ಲ, ಅದು ಏನೂ ಇಲ್ಲ.
ಏನಂದೆ?
ಕೋರ್ಟಲ್ಲಿ ವಾದ ಮಾಡಿ ನ್ಯಾಯ ನಮ್ಮ ಪರ ಆಯ್ತಲ್ಲ, ಅದನ್ನ ಹೇಳ್ದೆ. ಆದ್ರೆ ನೀವು ನನಗೊಂದು thanks ಹೇಳ್ದೆ. ನಿಮ್ಮ ಮನೆಯವ್ರನ್ನ ನೋಡ್ಬೇಕು ಅಂತಂದ್ರೆ ಬೇಜಾರಾಗಲ್ವಾ?
ಏ ಏನೇ ಕುಸುಮ ನಿಂದು? ಅಮ್ಮ, ಇವಳು ಲಾಯರ್ ಅಷ್ಟೇ. ಇನ್ನು ಉಳಿದ ವಿಷಯ ನಾ ಮನೇಲಿ ಹೇಳ್ತೀನಿ, ನಡೆಯಮ್ಮ.
ಜೈ, ಇವಳು ಲಾಯರ್ ಆದ್ರೂ ತುಂಬಾ ಚೆನ್ನಾಗಿ ಮಾತಾಡ್ತಾಳೆ ಕಣ. ನೋಡಮ್ಮ, ನಿನ್ನ ಉಪಕಾರನ ನಾವ್ ಯಾವತ್ತೂ ಮರೆಯೋದಿಲ್ಲ.
ಮರಿಯಲ್ವಾ? ಅಯ್ಯೋ, ನಿಮ್ ಮಗ ನನ್ಗಿನ್ನ ಫೀಸೇ ಕಟ್ಟಿಲ್ಲ. ಕಟ್ಟಿಲ್ಲ ಕಟ್ಟಿಲ್ಲ ಕಟ್ಟಿಲ್ಲ.
ಏ ಏನೇ ನಿಂದು?
ಜೈ.
ನಡಿಯೇ ಹೋಗೋಣ ಮನೆಗೆ.
ಅಲ್ಲ ಜೈ, ಬಾಯ್ಲಿ, ಇವಳನ್ನ ನಾನ್ ಬರೀ ಲಾಯರು ಅಂದ್ಕೊಂಡಿದ್ದೆ. ಏನೋ ವಿಚಾರ?
ಏ ಅಮ್ಮ, ನಡಿಯಮ್ಮ, ಮನೆಗೆ ಹೋಗೋಣ. ಅಲ್ಲಿ ಚಿಕ್ಕಮ್ಮ ಮತ್ತೆ ಶಿವಣ್ಣ ಕಾಯ್ತಾ ಇದ್ದಾರೆ.
ನಾವೀಗ ಹತ್ತೂರ್ಗ್ ತಾನೇ ಹೋಗ್ತಾ ಇದೀವಿ.
ಹೌದಮ್ಮ, ಖಂಡಿತ. ನಮ್ಮ ಆಸ್ತಿ ಪಾಸ್ತಿ ಎಲ್ಲ ನಮ್ಮ ಕೈವಶವಾಗಿದೆ.
ಹೌದೇನೋ?
ನಡಿಯಮ್ಮ.
ಸಂತೋಷ ಕಣೋ, ತುಂಬಾ ಸಂತೋಷ.
ಅಷ್ಟೇ ಅಲ್ಲ, ನಿಮ್ ಮಗ ಈಗ ಊರಿಗೆ ಒಡೆಯ, ಸಾಲದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಜಯಸಿಂಹ, ಗೊತ್ತಾ?
ನೀನೊಂಥರ ಅನುಪಮ ಸಂಗಮೊಂಥರ ತುಂಬಾ ಮುದ್ ಮುದ್ದಾಗಿ ಮಾತಾಡ್ತೀಯ ಕಣಮ್ಮ.
ಅಯ್ಯಯ್ಯೋ ಅತ್ತೆಮ್ಮ, ಸರಿ, ಈಗ ಏನ್ ಗೊತ್ತಾ, ನಾವ್ ಮನೆಗೆ ಹೋಗೋಣ. ಆದ್ರೂ ಒಂದ್ ಮಾತೇ ಇಲ್ಲ, ನನ್ ಮುಂದೆ ಈ ಜಯ ಇಲಿ ಆ ಸಿಂಹ ಇಲ್ಲ.
ಏ ನನ್ನ ಇಲಿ ಅಂತೇನೆ?
ಅತ್ತೆ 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 ಬಿಡಿಸಿ ಬಿಡಿಸಿ ನೋಡಿ ಅತ್ತೆ, ನಿಮ್ ಮುಂದೆ ಹೆಂಗ್ ಹೊಟ್ಟೆ ಉರ್ಸ್ಕೋತಾರ.
ಏ ಜೈ, ಬಿಡು ಬಿಡು. ನೋಡು, ಹೆಣ್ಮಕ್ಳುನ
ಅಮ್ಮ ಅಮ್ಮ, ನೀನ್ ಹೇಳ್ತಾ ಇದೀಯ ಅಂತ ಬಿಡ್ತಿದ್ದೀನಿ.
ಹಾಗೆಲ್ಲ ಗೋಳು ಕಂಬಾರ್ದು. ತಡಿ,
ಏ ನಡಿಯ ಮನೆಗೆ.
ಸರಿ ನಡೀರಿ ಬಾ.
ಏಯ್, ನನ್ ಕುತ್ತಿಗೆಗೆ 3 ಕಟ್ಟ ಹಾಕು, ನಿನ್ಗೆ ಆಗಿದೆ.
ಸತ್ಯವ ಗೆಲ್ಲುವುದು ಒಂದೊಂದು ನ್ಯಾಯವ.
ಮಗು ಕೊನೆಗೂ ನಮ್ಮ ಮಾತ್ ಮನೆತನದ ಹೆಸರು ಉಳಿಸ್ಬಿಟ್ಟೆ ಕಣಪ್ಪ. ನಾನ್ ಕೊಟ್ಟ ಮಾತ್ನಂತೆ ಉಳ್ಸ್ಕೊಬಿಟ್ಟೆ ಕಣಪ್ಪ, ಉಳ್ಸ್ಕೊಬಿಟ್ಟೆ.
ಶಿವಣ್ಣ, ಆ ದೇವರು ಮಾಡಿದ ದೇಹದಿಂದ, ನಮ್ಮ ಕುಟುಂಬ ಮಾಡಿದ ಧರ್ಮದಿಂದ ನಾವು ಪಾರಾದೆವು ಶಿವಣ್ಣ.
ಅಮ್ಮ, ನಿಮ್ ಮನ್ಸು ಎಂತದು ಅಂತ ತಿಳಿದೆ. ಅವತ್ತು ಬಾಯಿ ಬಂದಂಗ ಮಾತಾಡ್ಬಿಟ್ಟೆ. ನನ್ನ ಸಂಸ್ಬಿಡಿ ಅದಕ್ಕೆಮ್ಮ, ನನ್ನ ಸಂಸ್ಬಿಡಿ.
ಇರ್ಲಪ್ಪ, ಹಾಗೆಲ್ಲ ಹೇಳ್ಬೇಡ. ವಿಧಿ ಆಟನ ತಪ್ಸೋದಿಕ್ಕಾಗುತ್ತಾ? ಆದ್ರೂ ಈ ದಿನ ನಿಮ್ಮ ಅಣ್ಣ ಇರ್ಬೇಕು, ಅದೊಂದೇ ಕೊರಗು ಕಣೋ.
ಯಾರಪ್ಪ ಹಾಕ್ರು?
ಹೌದು ಅದಕ್ಕೆಮ್ಮ,
ಚಿಕ್ಕಪ್ಪ
ನಾನು ಮನೆಗೆ
ನಮ್ಮ ಅಣ್ಣನ್ ಮನ್ಸು ಎಂತೆದು ಅಂತ ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ಆ ಪಾಲಾಸನ್ ಮಾತ್ ಕೇಳಿ ಮನೆ ಹೊಡೆದು ನಮ್ಮ ಅಣ್ಣಂಗ್ ತುಂಬಾ ನೋವು ಕೊಟ್ಬಿಟ್ಟೆ ಅದಕ್ಕೆಮ್ಮ.
ಚಿಕ್ಕಪ್ಪ, ಪಶ್ಚಾತ್ತಾಪಕ್ಕಿಂತ ಪ್ರಾಯಶ್ಚಿತ್ತವಿಲ್ಲವಂತೆ. ಹೇಗೋ ನಮ್ಮ ಕುಟುಂಬ ಮಾಡಿದ ದಯದಿಂದ ನಾವು ಪಾರಾದೆವು. ಚಿಕ್ಕಪ್ಪ, ನೀವು ಕಪ್ಪವನ್ನು ತೊಟ್ಟು ಹತ್ತೂರಿನ ಒಡೆಯರಾಗಿ, ನಾನು ಪೊಲೀಸ್ ಅಧಿಕಾರಿಯಾಗಿ ಈ ಸಮಾಜ ಸೇವೆಯನ್ನು ಮಾಡ್ತೇನೆ.
ಹೌದು, ಸದ್ಯ ಆ ಚಾಮುಂಡೇಶ್ವರಿ ನಮ್ಮೆಲ್ರನ್ನೂ ಒಂದು ಮಾಡಿದ್ಲಲ್ಲ, ಆ ತಾಯಿಗೆ ಕೋಟಿ ಕೋಟಿ ನಮನಗಳು.
ಒಡೆಯರ್ಮ
ಆ ಜಯಶಿಮ, ಇನ್ಮೇಲೆ ನೀನು ಈ ದೇಶ ಸೇವೆನೇ ಈಶ ಸೇವೆ ಅನ್ಕೊಂಡು ಮುನ್ನುಗ್ಬೇಕು ಕಣೋ.
ಗಾಜಾಯ್ತು
ನೀನು ಈ ರಾಜ್ಯದಲ್ಲೇ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ಬೇಕು, ಅದೇ ನಿಮ್ಮ ಚಿಕ್ಕಮ್ಮನ ಆಸೆ ಕಣೋ.
ಗಾಜು.
ಖಂಡಿತ ಚಿಕ್ಕಮ್ಮ.
ಮಗು ಜಯೋ, ಈ ಹೆಣ್ಮಗು ಯಾರಪ್ಪ?
ಶಿವಣ್ಣ,
ಹೇಳಿ
ಏನ್ ಶಿವಣ್ಣ ನೀನ್ ಹಿಂಗ್ ಕೇಳ್ತೀಯ? ಅವರು ಲಾಯರ್ ಅಷ್ಟೇ.
ಏನ್ ಶಿವಣ್ಣ ಈ ರೀತಿ ಕೇಳ್ಬಿಟ್ರಿ? ಕಷ್ಟಪಟ್ಟು ನ್ಯಾಯನ ನನ್ ಕಡೆ ಮಾಡ್ಕೊಂಡು ಬಿಡುಗಡೆ ಮಾಡ್ಕೊಂಡ್ ಬಂದಿಲ್ವ ನಮ್ಮತ್ತೆನಾ? ಹೋಟ್ನಲ್ಲಿ ಇನ್ನೂ 3 ಗಂಟೆ ಹಾಕ್ಸಿಲ್ಲ.
ಸೀಮಾ, ನಿನ್ ಮಾತ್ ನಿಜವೇನಮ್ಮ? ನೀನು ನಮ್ಮ ಮನೆಗ್ ಸೊಸೆನಾ? ಏ ಜಯು,
ಚಿಕ್ಕಪ್ಪ, ಅದು ಅದು ಅದು
ಅದು ಇಲ್ಲ ಇದು ಇಲ್ಲ, ಲವ್ ಮಾಡ್ತಿದೀವಿ ಅಂತ ಹೇಳ್ರಿ.
ನೋಡಮ್ಮ, ಬಾಯ್. ಅಂತೂ ಈ ಅತ್ತೂರ್ ಮನೆತನಕ್ಕೆ ಸೊಸೆಯಾಗಿ ಬರ್ತಾ ಇದ್ಯಾ ನೋಡು. ನನ್ನ ಮಗ ಎಲ್ಲರನ್ನ ಕಾಯೋ ಆರಕ್ಷಕ ಆದ್ರೆ ನೀನು ಕಾನೂನನ್ನು ಪಾಲಿಸೋ ವಕೀಲಳು.
ಶಿವಣ್ಣ, ನೋಡಿದ್ಯಾ, ನಮ್ಮ ಮನೇಲಿ ಎಲ್ರು ಈಗ ಕಾನೂನ ಪಾಲನೆ ಮಾಡೋರು, ರಕ್ಷಣೆ ಮಾಡೋರೇ ತುಂಬಿಕೊಂಡಿದ್ದಾರೆ ಅಲ್ವಾ?
ನಿಜ, ಹರಿಯೋ ನೀರು ಯಾವತ್ತಿರುವೆ ಹಳ್ಳದ ಕಡೆನೇ ನಡೀತದೆ. ನಮ್ಮ ಮನೆತನದ ನ್ಯಾಯದ ಸಾಗರನೇ ತುಂಬಿದೆ ಕಣವ.
ಚಿಕ್ಕಮ್ಮ, ತುಂಬಾ thanks ಚಿಕ್ಕಮ್ಮ. ಅಮ್ಮ, ಈ ಸಂತೋಷಕ್ಕಾಗಿ ನೀವು ಒಂದು ಹಾಡನ್ನು ಹೇಳಿ.
ಅದ್ ಸರಿ ಅತ್ತೆ, ಅದ್ ಸರಿ ಅತ್ತೆ,
ನನಗ್ ಗೊತ್ತಾಯ್ತಮ್ಮ, ನೀನ್ ನಾಚ್ಕೋವಾಗ್ಲೇ ಅರ್ಥ ಆಗ್ತಿದೆ.
ನಿಮ್ಮ
ಯಾವಾಗ ನನಗ್ 3 ಗಂಟೆ ಹಾಕ್ಸಿ ನಮ್ ಜೇನ ನಿಮ್ ಕೈ ಕೊಡ್ತೀಯ ಅಂತ ತಾನೇ?
ಹಾ
ನಾನೇನ್ ಕೊಡೋದ್ ಬೇಕಾಗಿಲ್ಲ, ನೀನ್ ಆಗ್ಲೇ ಕರ್ಕೊಂಡೇ ಬಿಟ್ಟಿದ್ಯಾ ಬಿಡು.
ನೋಡ್ದಾ, ನೀವಂತೂ ನನ್ನ ನೆಟ್ಟಿಗೆ ಅರ್ಥ ಮಾಡ್ಕೊಳಲ್ಲ, ನಮ್ಮ ಅತ್ತನೇ ಸರಿ, ನನ್ ಮನ್ಸಲ್ಲಿರೋದೆಲ್ಲ ಅರ್ಥ ಮಾಡ್ಕೋತಾರೆ.
ನಮ್ ಸಂಜೆ ಅಂಶನೇ ಒಡೆಯನು ಇಲ್ಲಿ.
ಇನ್ನು ಕ್ಲಾಸ್ ಓದ್ಕೊಂಡ್ ಬನ್ನಿ.
ಏನಿಲ್ಲ ನೋಡು, ಅವನ ಅರೆಸ್ಟ್ ಮಾಡಿ ಹಾಕ್ತಾನೆ, ನೀನ್ ಹೋಗಿ ಬಿಡಿಸ್ಕೊಂಬಾರಿ ಅಂತೆ.
ಕೊಡಿ. ಸಂಜಯ್, ನೀನೇ ಹತ್ತೂರ ಒಡೆಯಾಗಪ್ಪ.
ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಸಾಕ್ ಸಾಕು. ಏನ್ ಬೇಡ ಸುಮ್ಮನೆ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ
ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಬದುಕಿನ ಬೆಂಡಿಗೆ ಅಂಟಿರೋ ಜೋಳದ ಕಾಳುಗಳ ನೋಡು, ಸಿಪ್ಪೆಯ ಸೂರಿನಲ್ಲಿ ಸಹಜೀವನ ಮಾಡು ಅವರ ಕಾಳುಗಳ ನೋಡು. ಭೂಮಿಗೆ ಒಟ್ಟಿಗೆ ಬಂದು ಬೆಳೆದರೆ ಒಟ್ಟಿಗೆ ಬೆಳೆದು ಆಹ ಬಾಳೋ ದವಸದಂತೆ ನಾವು.
ಅದಪ್ಪ ಬಾಳೆಯಂತೆ ಹಲಸಿನಂತೆ ದಾಳಿಂಬೆಯಂತೆ ನಾವು ಒಗ್ಗಟ್ಟೆ ಸೃಷ್ಟಿ ನಿಯಮ. ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಕಹಿಯನ್ನೆಲ್ಲ ಮರೆಯಬೇಕಯ್ಯ, ಅತ ಮರೆಯೋದಕ್ಕೂ ಮರೆವು ಬೇಕಯ್ಯ. ಮರೆಯೋ ವರವೇ ಇಲ್ಲದಿದ್ದರೆ ಮನಸ್ಸೇ ಕುಡಿದ ಮಂಗನಂತಯ್ಯ. ತುಂಬಿದ ಮನೆಯು ಒಡೆದು ಹೋಗಲು ಕಹಿಯಂತೆ ನೆಪವಯ್ಯ. ಮರವಿನ ಮರೆಯಲ್ಲಿ ಕ್ಷಮೆಯು ಇದೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಎಲ್ಲಾರ್ಗು ಧನ್ಯವಾದಗಳು ಇಷ್ಟೊತ್ತನ್ನ ಕೂತ್ಕೊಂಡು ನೋಡಿರೋದಕ್ಕೆ. ನೀವೆಲ್ಲ ಕೈ ಮುಗಿದು ಕೇಳ್ಕೊತವನೆ. ಹಾಗೆ ಈ ನಾಟಕ ನಡಿಬೇಕಾದ ಮೇನ್ ಕಾರಣ ಯಾರು ಅಂತಂದ್ರೆ ನಮ್ ಪ್ರವೀಣ್ ಅಣ್ಣನೇ. ನಮ್ನೆಲ್ಲಾರ್ನು ಮನವೊಲ್ಸಕ್ಕೆ 3 ವರ್ಷ ಕಷ್ಟಪಟ್ಟಿದ್ದಾರೆ. ಈ ಮಾತ ಹೇಳಲೇಬೇಕು. ನಮ್ನೆಲ್ಲಾರ್ನು ಬಂದಿಯವರು ಇಲ್ಲಿರೋರು ಯಾರ್ಯಾರು ಪಾತ್ರ ಮಾಡೋರು ಎಲ್ಲ ಮನವೊಲ್ಸಕ್ಕೆ 3 ವರ್ಷ ಕಷ್ಟಪಟ್ಟವ್ರು ಅವರು. ಅವ್ರಿಗೋಸ್ಕರ ದೊಡ್ಡ ಚಪ್ಪಾಳೆ ಬರ್ಬೇಕು. ಏನೇ ತಪ್ಪು ಒಪ್ಪು ಮಾಡಿದ್ರು ಸಂಸ್ಕೊಂಡು ಇಷ್ಟೊತ್ತ ನಾಟಕ ನೋಡೋದಕ್ಕೆ ಎಲ್ಲಾರ್ಗು ಧನ್ಯವಾದಗಳು.